ಗೆಳೆಯರೇ, ಟೆರಾಬಾಕ್ಸ್ ಆ್ಯಪ್ನಲ್ಲಿ ಫೈಲ್ಗಳು ಸ್ಟೋರ್ ಮಾಡಿರುವಂಥ ಫೈಲ್ಸ್ಗಳು ಡೌನ್ಲೋಡ್ ಆಗ್ತಾ ಇಲ್ಲ, ವೇಟಿಂಗ್ ಫಾರ್ ವೈಫೈ ಅಂತ ಬರ್ತಾ ಇದೆ ಅಂದರೆ ಅದನ್ನು ಯಾವ ರೀತಿ ನಾವು ಡೌನ್ಲೋಡ್ ಮಾಡೋದು ಅಂತ ನೋಡೋಣ. ಟೆರಾಬಾಕ್ಸ್ ಆ್ಯಪ್ನಲ್ಲಿ ಒಂದು ಸೆಟ್ಟಿಂಗ್ಸ್ ಇರುತ್ತೆ ಸ್ನೇಹಿತರೆ, ಅದನ್ನು ಆಫ್ ಮಾಡಿದರೆ ಅದು ನೇರವಾಗಿ ಡೌನ್ಲೋಡ್ ಆಗುತ್ತೆ. ಅದು ಯಾವುದು ಅಂತ ಹೇಳ್ತೀನಿ. ಇಲ್ಲಿ ಟೆರಾಬಾಕ್ಸ್ ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ನಾನು ಕೆಲವೊಂದಿಷ್ಟು ಫೈಲ್ಸ್ಗಳನ್ನ ಡೌನ್ಲೋಡ್ನಲ್ಲಿ ಹಾಕಿದ್ದೀನಿ, ಆದರೆ ಅದು ಡೌನ್ಲೋಡ್ ಆಗ್ತಾ ಇಲ್ಲ. ಇಲ್ಲಿ ನೋಡಿ, ಓಪನ್ ಆಗಿದೆ, ಆ್ಯಪ್ ಅನ್ನೋದು ಓಪನ್ ಆಗಿದೆ. ಮೇಲ್ಗಡೆ ಇಲ್ಲಿ ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಕೆಲವೊಂದಿಷ್ಟು ಫೈಲ್ಸ್ಗಳು ಇಲ್ಲಿ ಡೌನ್ಲೋಡ್ನಲ್ಲಿ ಹಾಕಿದೆ, ಆದರೆ ಅವು ಡೌನ್ಲೋಡ್ ಆಗ್ತಾ ಇಲ್ಲ. <coughs> ಇಲ್ಲಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇಷ್ಟು ಫೈಲ್ಸ್ಗಳು ವೇಟಿಂಗ್ ಅಂತ ಬರ್ತಾ ಇದೆ, ವೇಟಿಂಗ್ ಫಾರ್ ವೈಫೈ ನೆಟ್ವರ್ಕ್ ಅಂತ, ಕನೆಕ್ಷನ್, ವೈಫೈ ಕನೆಕ್ಷನ್ ಅಂತ ಬರ್ತಾ ಇದೆ. ಈ ರೀತಿ ಬರ್ತಾ ಇದೆ ಅಂದರೆ ನೀವು ಇಲ್ಲಿ ಒಂದೇ ಒಂದು ಸಣ್ಣದಂಥ ಒಂದು ಆಪ್ಷನ್ ಇರುತ್ತೆ, ಇಲ್ಲಿ ಹೇಳ್ತೀನಿ ನೋಡಿ. ಮೇಲ್ಗಡೆ ಒಂದು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮೊದಲು. ಈ ಕಡೆ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಇದೆ ನೋಡಿ, ಕೊನೆಗೆ ರೌಂಡು, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ transfer files over only wifi ಅಂತ ಏನು ಆಪ್ಷನ್ ಇದೆ, ಈ ಆಪ್ಷನನ್ನು ಆಫ್ ಮಾಡಬೇಕು. ಆನ್ ಇದ್ದರೆ ಆಫ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಈ ಒಂದು ಆಪ್ಷನ್ನ ನೀವು ಆಫ್ ಮಾಡೋದ್ರಿಂದ ನೇರವಾಗಿ ನಿಮ್ಮ ಡೌನ್ಲೋಡ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬ್ಯಾಕ್ ಬರ್ತೀನಿ, ವಾಪಸ್ ಬಂದು ನಿಮಗೆ ತೋರಿಸ್ತೀನಿ ಡೌನ್ಲೋಡ್ಗಳು ಸ್ಟಾರ್ಟ್ ಆಗಿದೆಯಲ್ಲ ಅಂತ. ಹಾಗೆ ಆಗಲಿಲ್ಲ ಅಂದರೆ ಒಂದು ಬಾರಿ ನಿಮ್ಮ ಆ್ಯಪ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಿ ಮತ್ತೊಂದು ಬಾರಿ ಓಪನ್ ಮಾಡಿ ರಿಫ್ರೆಶ್ ಮಾಡಿ. ಮಾಡಿದ ನಂತರದಲ್ಲಿ ಆಟೋಮೆಟಿಕ್ಕಾಗಿ ನೋಡಿ ಡೌನ್ಲೋಡ್ ಅನ್ನೋದು ಸ್ಟಾರ್ಟ್ ಆಗಿದೆ. ಈ ರೀತಿ ನೋಡ್ಬೋದು, ಒಂದೊಂದಾಗಿ ಎಲ್ಲ ಫೈಲ್ಸ್ಗಳು ಡೌನ್ಲೋಡ್ ಆಗ್ತಾ ಇದೆ. ಕೆಲವೇ ಸೆಕೆಂಡ್ಗಳಲ್ಲಿ ಎಲ್ಲ ಫೈಲ್ಸ್ಗಳು ಡೌನ್ಲೋಡ್ ಕಂಪ್ಲೀಟ್ ಆಗಿದೆ. ಈ ರೀತಿ ನಾವು ಟೆರಾಬಾಕ್ಸ್ ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು.